ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ 8, ಕನ್ನಡ ನಾಡು ನುಡಿ. ಕನ್ನಡ ನಾಡುನುಡಿಯ ವೈಶಿಷ್ಟ್ಯ ಕುರಿತು ಪ್ರಾಚೀನ ಕಾಲದಿಂದಲೂ ಕವಿ ಪರಂಪರೆ ಮನಸಾರೆ ಬಣ್ಣಿಸುತ್ತಾ ಬಂದಿದೆ. ಕನ್ನಡ ಸಂಸ್ಕೃತಿ, ಸೊಬಗು, ವೈಭವ, ಸೌಂದರ್ಯ ಅಪೂರ್ವ ಹಾಗೂ ಅವಿಸ್ಮರಣೀಯ. ಕನ್ನಡಿಗರ ಜಾಣ್ಮೆ, ಭೌಗೋಳಿಕ ಹರವು, ಕವಿ ಕಾವ್ಯ ಸೌಂದರ್ಯದಿಂದ ಅದರ ಮಹತ್ವ ಇನ್ನೂ ಹೆಚ್ಚಾಗಿದೆ. ನಮ್ಮ ಕನ್ನಡ ನಾಡು ನುಡಿಯ ವಿಶಿಷ್ಟತೆಯನ್ನು ನಮ್ಮ ನಾಡಿನ ಕವಿಗಳು ಮನಸಾರೆ ಹೊಗಳಿರುವುದನ್ನು, ಅವರ ಭಾಷಾ ಕಾಳಜಿಯನ್ನು ಅವರ ಕಾವ್ಯಗಳಲ್ಲಿ ಕಾಣಬಹುದು. ಶ್ರೀ ವಿಜಯನು ನಮ್ಮ ಕನ್ನಡದ ಜನಪದರು ಅಕ್ಷರಸ್ಥರಲ್ಲದಿದ್ದರೂ ಕಾವ್ಯ ಪ್ರಯೋಗ ಪರಿಣಿತರಾಗಿದ್ದರು ಎನ್ನುತ್ತಾನೆ. ನಯಸೇನನು ನಮ್ಮ ಕನ್ನಡವು ಕೆಲವು ಪಂಡಿತರಿಂದ ಸಂಸ್ಕೃತಮಯವಾಗುವುದನ್ನು ಸಹಿಸದೆ ಶುದ್ಧ ಕನ್ನಡವೇ ಇರಬೇಕೆಂದು ಬಯಸುತ್ತಾನೆ. ನೇಮಿಚಂದ್ರನು ಕನ್ನಡ ಕವಿಗಳ ಶ್ರೇಷ್ಠ ಕಾವ್ಯ ರಚನೆ ಬಗ್ಗೆ ಹೊಗಳಿದರೆ, ಮಹಾಲಿಂಗರಂಗನು ನಮ್ಮ ಕನ್ನಡವು ಹೇಗೆ ಸರಳ ಸುಂದರ ಎಂಬುದನ್ನು ಹಲವು ಉಪಮೇಯಗಳೊಂದಿಗೆ ಹೊಗಳಿ ಸಂಸ್ಕೃತಕ್ಕಿಂತ ಯಾವುದರಲ್ಲೂ ಕಡಿಮೆಯಿಲ್ಲ ಎನ್ನುತ್ತಾನೆ. ಆಂಡಯ್ಯನು ಕನ್ನಡ ನಾಡಿನ ಪ್ರಕೃತಿಯ ರಮ್ಯತೆಯನ್ನು ಮೆಚ್ಚಿ ವರ್ಣಿಸುತ್ತಾನೆ. ಹೀಗೆ ಕನ್ನಡ ನಾಡಿನ ಪ್ರಕೃತಿ, ಸಂಸ್ಕೃತಿ ಹಾಗೂ ಭಾಷಾ ಹಿರಿಮೆಗಳನ್ನು ವಿವಿಧ ಕವಿಗಳು ವರ್ಣಿಸಿರುವುದನ್ನು ಪರಿಚಯಿಸುವುದೇ ಪ್ರಸ್ತುತ ಪದ್ಯಪಾಠದ ಆಶಯವಾಗಿದೆ. ಪದನರಿದು ನುಡಿಯಲುಂ ನುಡಿದುದನ್ ಅರಿದು ಆರಯಲುಂ ಆರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತು ಓದದೆಯುಂ ಕಾವ್ಯ ಪ್ರಯೋಗ ಪರಿಣಿತಮತಿಗಳ್.
ಪದನರಿದು ಪದವನ್ನು ಅರಿತು, ನುಡಿಯಲುಂ ನುಡಿಯಲು, ನುಡಿದುದನ್ನು ಅರಿದು ತಿಳಿದು, ಆರಯಲುಂ ಪಾಲಿಸಲು, ಆರ್ಪರ್ ಸಾಮರ್ಥ್ಯವುಳ್ಳವರು, ಆ ನಾಡವರ್ಗಳ್ ಆ ಜನಸಾಮಾನ್ಯರು ಅಥವಾ ನಾಡಜನರು, ಚದುರರ್ ಚತುರರು ಬುದ್ಧಿವಂತರು, ನಿಜದಿಂ ನಿಜವಾಗಿಯೂ, ಕುರಿತು ಉದ್ದೇಶವಿಟ್ಟು, ಓದದೆಯಂ ಓದದೇ ಇದ್ದರೂ ವಿದ್ಯಾಭ್ಯಾಸ ಮಾಡದಿದ್ದರೂ, ಕಾವ್ಯ ಪ್ರಯೋಗ ಕವಿತೆಯನ್ನು ಸೃಷ್ಟಿಸುವ ರಚಿಸುವ ಪರಿಣತ ಮತಿಗಳ್ ಪರಿಣಿತಿ ಹೊಂದಿದವರು, ಮತಿಗಳ್ ಬುದ್ಧಿಯುಳ್ಳವರು. ಶ್ರೀ ವಿಜಯನು ಕನ್ನಡ ನಾಡಿನ ಜನರು ಪದದ ಅರ್ಥವನ್ನು ಅರಿತು ಮಾತನಾಡುವ ಸಾಮರ್ಥ್ಯವುಳ್ಳವರು. ತಾವು ಆಡುವ ಮಾತನ್ನು ಅರ್ಥ ಮಾಡಿಕೊಂಡು ನಡೆಯುವವರಾಗಿದ್ದರು. ಆ ಸಾಮಾನ್ಯ ಜನರು ನಿಜವಾಗಿಯೂ ಚತುರರು. ಅವರು ಶಿಕ್ಷಣವನ್ನು ಪಡೆಯದಿದ್ದರೂ ಕಾವ್ಯವನ್ನು ರಚಿಸುವಷ್ಟು ಪರಿಣಿತಿ ಹೊಂದಿದ್ದ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ಗುಣವಿಶೇಷತೆ ಹಾಗೂ ಕಾವ್ಯಶಕ್ತಿಯನ್ನು ಈ ಪದ್ಯ ಭಾಗದಲ್ಲಿ ವರ್ಣಿಸಿದ್ದಾನೆ. ಸಕ್ಕದಮಂ ಪೇಳ್ವೊಡೆ ನೆರೆ ಸಕ್ಕದಮಂ ಪೇಳ್ಗೆ, ಶುದ್ಧ ಕನ್ನಡದೊಳ್ ತಂದು ಇಕ್ಕುವುದೇ ಸಕ್ಕದಮಂ, ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ. ಸಕ್ಕದಮಂ ಸಂಸ್ಕೃತವನ್ನು ಪೇಳ್ವೊಡೆ ಹೇಳುವುದಾದರೆ ನೆರೆ ಸಕ್ಕದಮಂ ಪೂರ್ಣವಾಗಿ ಸಂಸ್ಕೃತವನ್ನು ಪೇಳ್ಗೆ ಹೇಳಿ, ಶುದ್ಧ ಕನ್ನಡದೊಳ್ ಶುದ್ಧ ಕನ್ನಡದಲ್ಲಿ ತಂದು ಇಕ್ಕುವುದೇ ಹಾಕುವುದೇ, ಸಕ್ಕದಮಂ ಸಂಸ್ಕೃತವನ್ನು, ತಕ್ಕುದೇ ಇದು ಸರಿಯೇ ಇದು ಉಚಿತವೇ, ಬೆರೆಸಲ್ಕೆ ಬೆರೆಸಲು, ಘೃತಮುಮಂ ತುಪ್ಪವನ್ನು, ತೈಲಮುಮಂ ಎಣ್ಣೆಯನ್ನು. ನಯಸೇನನು ಕವಿಗಳು ಕನ್ನಡದಲ್ಲಿ ಕಾವ್ಯವನ್ನು ರಚಿಸುವಾಗ ಕನ್ನಡದೊಂದಿಗೆ ಸಂಸ್ಕೃತ ಶಬ್ದಗಳನ್ನು ಹೆಚ್ಚಾಗಿ ಬಳಸುತ್ತಿದ್ದುದನ್ನು ನೋಡಿ ಅದನ್ನು ಆಕ್ಷೇಪಿಸುತ್ತಾನೆ. ಅವನು ಕಾವ್ಯ ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಬೇಕು, ಇಲ್ಲವೇ ಪೂರ್ಣವಾಗಿ ಸಂಸ್ಕೃತದಲ್ಲಿ ರಚಿಸಬೇಕು. ಶುದ್ಧವಾದ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ತುರುಕುವುದು ಸರಿಯೇ? ಇವೆರಡನ್ನು ಬೆರೆಸಿ ಕಾವ್ಯ ರಚನೆ ಮಾಡಿದರೆ ಅದು ಎಣ್ಣೆ ತುಪ್ಪಗಳ ಅಸ್ವಾದ ಮಿಶ್ರಣವಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನ ಈ ಪದ್ಯ ಭಾಗದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ, ವಾಮನ ಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ, ಹರನಂ ನರನ್ ಒತ್ತಿ ಗಂಟಲಂ ಮೆಟ್ಟುಗೆ ಮೆಟ್ಟದಿರ್ಕೆ, ಕವಿಗಳ್ ಕೃತಿ ಬಂದದೊಳ್ ಅಲ್ತೆ ಕಟ್ಟಿದರ್ ಮುಟ್ಟಿದರ್ ಒತ್ತಿ ಮೆಟ್ಟಿದರ್ ಅದೇನ್ ಅಳವು ಅಗ್ಗಳವೋ ಕವೀಂದ್ರರಾ. ಕಟ್ಟುಗೆ ಕಟ್ಟದಿರ್ಕೆ ಕಟ್ಟಲಿ ಕಟ್ಟದಿರಲಿ, ಕಡಲಂ ಸಮುದ್ರವನ್ನು ಕಪಿಸಂತತಿ ವಾನರ ಸೈನ್ಯವು, ವಾಮನ ಕ್ರಮಂ ವಾಮನ ಅವತಾರದಲ್ಲಿ ಮುಟ್ಟುಗೆ ಮುಟ್ಟಲಿ ಮುಟ್ಟದಿರ್ಕೆ ಮುಟ್ಟದಿರಲಿ, ಮುಗಿಲಂ ಆಕಾಶವನ್ನು, ಹರನಂ ಹರನನ್ನು ನರನೊತ್ತಿ ಅರ್ಜುನನು ಒತ್ತಿ, ಗಂಟಲಂ ಗಂಟಲನ್ನು ಮೆಟ್ಟುಗೆ ಮೆಟ್ಟಲಿ ಮೆಟ್ಟುದಿರ್ಕೆ ಮೆಟ್ಟದಿರಲಿ, ಕವಿಗಳು ಕೃತಿ ಬಂಧದೊಳ್ ತಮ್ಮ ಕಾವ್ಯದಲ್ಲಿ ಅಲ್ತೆ ಅಲ್ವೇ ಕಟ್ಟಿದರು ಕಟ್ಟಿದರು, ಮುಟ್ಟಿದರ್ ಮುಟ್ಟಿದರು, ಒತ್ತಿ ಮೆಟ್ಟಿದರ್ ಒತ್ತಿ ಮೆಟ್ಟಿದರು. ಅದೇನು ಅವರ ಅಗ್ಗಳವೋ, ಅದೇನು ಅವರ ಸಾಮರ್ಥ್ಯವೋ ಹಿರಿಮೆಯೋ ಕವೀಂದ್ರರ ಕವೀಂದ್ರರೇ. ನೇಮಿಚಂದ್ರನು ಕವಿಗಳ ಕಾವ್ಯಶಕ್ತಿಯನ್ನು ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡುತ್ತಾ ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲಿ ಕಟ್ಟದಿರಲಿ, ವಾಮನವತಾರದಲ್ಲಿ ವಾಮನನು ಆಕಾಶವನ್ನು ತನ್ನ ಕಾಲಿನಿಂದ ಮುಟ್ಟಲಿ ಮುಟ್ಟದಿರಲಿ, ಮಹಾಭಾರತದಲ್ಲಿ ಅರ್ಜುನನು ಶಿವನ ಗಂಟಲನ್ನು ಒತ್ತಿ ಮೆಟ್ಟಲಿ ಮೆಟ್ಟದಿರಲಿ, ಆದರೆ ಕವಿಗಳು ತಮ್ಮ ಕೃತಿಗಳಲ್ಲಿ ವಾನರ ಸೈನ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು, ವಾಮನನ ಕಾಲಿನಿಂದ ಆಕಾಶವನ್ನು ಮುಟ್ಟಿದರು, ಅರ್ಜುನನ ಕಾಲಿನಿಂದ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದರು. ಇದು ಕವಿಗಳ ಸಾಮರ್ಥ್ಯ, ಅಗ್ಗಳಿಕೆ ಎಂದು ತನ್ನ ಪದ್ಯ ಭಾಗದಲ್ಲಿ ಹೇಳಿದ್ದಾರೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನ ಅಂದದಿ, ಅಳಿದ ಉಷ್ಣದ ಹಾಲಿನ ಅಂದದಿ, ಸುಲಭವಾಗಿ ಇರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡೊಡೆ ಸಾಲದೆ ಸಂಸ್ಕೃತದೊಳ್ ಇನ್ನೇನು? ಸುಲಿದ ಬಾಳೆಯ ಹಣ್ಣಿನಂದದಿ, ಹೇಗೆ ನವಿರಾಗಿ ಸುಲಿದ ಬಾಳೆಯ ಹಣ್ಣಿನಂತೆ, ಕಳಿದ ಸಿಗುರಿನ ಕಬ್ಬಿನಂದದಿ, ಸಿಗುರು ತೆಗೆದ ಕಬ್ಬಿನಂತೆ, ಅಳಿದ ಉಷ್ಣದ ಹಾಲಿನಂದದಿ, ಶಾಖ ಆರಿದ ಹಾಲಿನಂತೆ, ಸುಲಭವಾಗಿ ಸುಲಭವಾಗಿಯೂ ಇರ್ಪ ಇರುವ, ಲಲಿತವಹ ಲಲಿತವಾಗಿರುವಂತಹ ಕನ್ನಡ ನುಡಿಯಲ್ಲಿ, ಕನ್ನಡ ಭಾಷೆಯಲ್ಲಿ ತಿಳಿದು ಅರ್ಥ ಮಾಡಿಕೊಂಡು ತನ್ನೊಳು ತನ್ನಲ್ಲಿ ಮೋಕ್ಷವನ್ನು ಗಳಿಸಿಕೊಂಡೊಡೆ ಗಳಿಸಿಕೊಂಡರೆ ಸಾಲದೆ ಸಾಲುವುದಿಲ್ಲವೇ? ಸಂಸ್ಕೃತದೊಳ್ ಸಂಸ್ಕೃತದಲ್ಲಿ ಇನ್ನೇನು, ಸಂಸ್ಕೃತದಲ್ಲಿ ಇನ್ನೇನಿದೆ? ಕವಿ ಮಹಾಲಿಂಗರಂಗನು ಕನ್ನಡ ಭಾಷೆಯ ಸರಳತೆ, ಮಧುರತೆ, ಶಕ್ತಿಯ ಬಗ್ಗೆ ವರ್ಣಿಸುತ್ತಾ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಶಾಖ ಆರಿಹೋಗಿ ತಣ್ಣಗಾದ ಹಾಲಿನಂತೆ ಸುಲಭವಾಗಿರುವ ಸುಲಲಿತವಾಗಿರುವ ಕನ್ನಡ ಭಾಷೆಯನ್ನು ಅರಿತು ಮೋಕ್ಷವನ್ನು ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತ ಭಾಷೆಯಲ್ಲಿ ಅಂತಹುದು ಏನಿದೆ ಎಂದು ಪ್ರಶ್ನಿಸುತ್ತಾನೆ. ಮುಕ್ತಿ ಪಡೆಯಲು ಕನ್ನಡದಲ್ಲೇ ದೇವರನ್ನು ಸ್ತುತಿಸಿ ಮುಕ್ತಿ ಪಡೆಯಬಹುದಲ್ಲವೇ? ಅದಕ್ಕೆ ಸಂಸ್ಕೃತದಲ್ಲೇ ಶ್ಲೋಕ ಹೇಳಬೇಕೆಂಬುದೇನಿಲ್ಲ. ಸಂಸ್ಕೃತ ಭಾಷೆಯಷ್ಟೇ ಶಕ್ತಿ ಕನ್ನಡ ಭಾಷೆಗೂ ಇದೆ ಎಂದು ಕವಿ ತನ್ನ ಈ ಪದ್ಯ ಭಾಗದಲ್ಲಿ ಅಭಿಪ್ರಾಯಪಟ್ಟಿದ್ದಾನೆ. ಮಲ್ಲಿಗೆ ಅಲ್ಲದೆ ಸಂಪಿಗೆ ಅಲ್ಲದೆ ದಾಳಿಂಬಂ ಅಲ್ಲದೆ ಒಪ್ಪುವ ಚೆಂದೆಂಗು ಅಲ್ಲದೆ ಮಾವು ಅಲ್ಲದೆ ಕೌಂಗು ಅಲ್ಲದೆ ಗಿಡುಮರಗಳ್ ಎಂಬುವು ಇಲ್ಲ ಆ ನಾಡೊಳ್. ಮಲ್ಲಿಗೆ ಅಲ್ಲದೆ ಮಲ್ಲಿಗೆ ಮಾತ್ರವಲ್ಲದೆ, ಸಂಪಿಗೆ ಅಲ್ಲದೆ ಸಂಪಿಗೆ ಮಾತ್ರವಲ್ಲದೆ, ದಾಳಿಂಬಂ ಅಲ್ಲದೆ ದಾಳಿಂಬೆಯೂ ಮಾತ್ರವಲ್ಲದೆ, ಒಪ್ಪುವ ಸುಂದರವಾದ ಚೆಂದೆಂಗು ಕೆಂದಂಗಿ ಅಥವಾ ಕೆಂಪಾದ ತೆಂಗು ಅಲ್ಲದೆ, ಅಷ್ಟು ಮಾತ್ರವಲ್ಲದೆ, ಮಾವು ಅಲ್ಲದೆ ಕೇವಲ ಮಾವು ಮಾತ್ರವಲ್ಲದೆ, ಕೌಂಗು ಅಲ್ಲದೆ ಅಡಿಕೆ ಮಾತ್ರವಲ್ಲದೆ, ಗಿಡ ಮರಗಳು ಎಂಬುವು ಇಲ್ಲ ಆ ನಾಡೊಳ್, ಆ ನಾಡಿನಲ್ಲಿ. ಕವಿ ಆಂಡಯ್ಯ ಕನ್ನಡ ನಾಡಿನ ಸಸ್ಯ ಸಂಪತ್ತನ್ನು ಕುರಿತು ಕನ್ನಡ ನಾಡಿನಲ್ಲಿ ಮಲ್ಲಿಗೆ ಅಲ್ಲದೆ, ಸಂಪಿಗೆ ಅಲ್ಲದೆ, ಕೆಂಪಾದ ತೆಂಗು ಅಲ್ಲದೆ, ಮಾವು ಅಲ್ಲದೆ, ಅಡಿಕೆ ಅಲ್ಲದೆ ಗಿಡಮರಗಳೇ ಇಲ್ಲ ಎಂದು ವರ್ಣಿಸುತ್ತಾನೆ. ಕನ್ನಡ ನಾಡಿನಲ್ಲಿ ಉತ್ತಮ ಫಲ ನೀಡುವಂತಹ ಸಸ್ಯಗಳು ಸಮೃದ್ಧವಾಗಿದೆ ಎಂಬುದು ಆಂಡಯ್ಯನಿಗೆ ಕನ್ನಡ ನಾಡಿನ ಬಗ್ಗೆ ಇದ್ದ ಅಭಿಮಾನವನ್ನು, ಅಂದಿನ ಸಮೃದ್ಧಿಯನ್ನು ಈ ಪದ್ಯಭಾಗದಲ್ಲಿ ಸೂಚಿಸುತ್ತದೆ.